ಲೋಕ ಪವರ್
ಬಗ್ಗೆ ನಾನೇನ್ ರಿಯಾಕ್ಷನ್ ಕೊಡ್ಲಿ?
ಕೊಡಿಲ್ಲ.
ಲೋ ಕೊಡ್ರಿ ಬೇರೆ ಕೈಲಿ, ನಾನು
ಇದೇನು
ಸರಿ, ಪ್ರಜ್ವಲ್ ರೇವಣ್ಣ ಯಾವತ್ತು ಬರ್ತಾರೆ ಸರ್?
ಹಿಡ್ಕೊಳಕ್ ಆಗ್ತಿಲ್ಲ.
ಪ್ರಜ್ವಲ್ ರೇವಣ್ಣ ಯಾವತ್ತು ಬರ್ತಾರೆ ಅಂತ ಹೇಳಿ ಸರ್ ನೋಟಿಸ್.
ನಂಗೆ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ನಾನೇನ್ ಕಾರ್ಯಕ್ರಮ ನೋಡ್ಬೇಕು,
ಅಣ್ಣ, ಕ್ಯಾಮ್ರಾ ಇಲ್ಲ ಕಾಣ.
ನನ್ನ ಕೆಲಸಗಳು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ರೇವಣ್ಣರ ಮೇಲೆ ಈಗ FIR ಆಗಿದೆ ಸರ್, A1 ಆಗಿದೆ ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ.
ರೇವಣ್ಣ ಸಾಹೇಬ್ರ ಸಾವಿರ ಮಾಡ್ಲಿ, ಈಗ ಏನ್ ಸಾಬೀತಾಗಬೇಕು ಅದು ಸಾಬೀತಾಗುತ್ತೆ. ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು, ಇಲ್ಲಿ ನಮ್ಮ ತಾಲೂಕು ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರು ಏನು ಅಂತ. ಆ ರೀತಿ ಅದಕ್ಕೆ ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡ್ತೀನಿ.
ಸರ್, ಇಂಥ ಆರೋಪಗಳು ಯಾಕೆ ಸರ್? ಸರ್, ಇಂಥ ಆರೋಪಗಳೆಲ್ಲ ಯಾಕೆ ಕೇಳಿ ಬರ್ತದೆ ಸರ್?
ನೋಡಿ, ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ. ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ್ಣ ಸಾಹೇಬರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧೆ ಯಾರು ಇಲ್ಲ ಇಲ್ಲಿ. ಅವ್ರ ತರ ರಾಜಕಾರಣ ಮಾಡ್ಕೊಂಡು ವ್ಯಕ್ತಿ ಇಲ್ಲ ಈ ಜಿಲ್ಲೆಯಲ್ಲಿ. ಅವ್ರನ್ನ ಯಾವ್ದಾದ ರೀತಿ ಒಂದು ಕ್ಷೀಣಿಸ್ಬೇಕು, ಒಂದು ವೀಕ್ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಇವೆಲ್ಲ ಷಡ್ಯಂತ್ರಗಳು ಮಾಡ್ತಿದ್ದಾರೆ.
ಸರ್, ನೀವು DK Shivakumar ಭೇಟಿ
DK Shivakumar.
ಭೇಟಿ ಮಾಡಿದ ವಿಚಾರ ಏನ್ ಸರ್?
ಮಾಡಿದ ಉದ್ದೇಶ ಏನ್ ಸರ್?
DK Shivakumar ಅನ್ನು ಭೇಟಿ ಮಾಡಿದ್ದು ಜನವರಿ ತಿಂಗಳಲ್ಲಿ ಗ್ರಾಂಟ್ಸ್ಗಳು ಮತ್ತೆ ಕೆಲವು LOC ವಿಷಯವಾಗಿ ಹೋಗಿ ಭೇಟಿ ಮಾಡಿದ್ದು. ಈಗ ನಮ್ಮ ಕ್ಷೇತ್ರ, ನಮ್ಮ ಜಿಲ್ಲೆ ಒಬ್ಬ ಪ್ರತಿನಿಧಿ ನಾನು. ಅದನ್ನ ಅವಾಗಲೇ ನೀವೆಲ್ಲ media ದಲ್ಲಿ, ಮಾಧ್ಯಮಗಳಲ್ಲಿ ನೀವು ಪ್ರತಿಯೊಬ್ಬರು ಕೂಡ ನೀವೇ ಚಿತ್ರೀಕರಿಸಿದ್ರಿ. ಹೌದು, DK Shivakumar ಹೋಗಿ ಭೇಟಿ ಮಾಡಿದ್ರು ಸೂರಜ್ ರೇವಣ್ಣ ಅವರು ಅಂತ. ಹೌದು, ಭೇಟಿ ಮಾಡಿದ್ ನಿಜ. ಯಾವಾಗ ಭೇಟಿ ಮಾಡಿದ್ದು? ಜನವರಿ ತಿಂಗಳಲ್ಲಿ ಭೇಟಿ ಮಾಡಿದ್ದು. ಪ್ರತಿಯೊಬ್ಬರಿಗೂ ನೀವೇ ಮಾಧ್ಯಮದಲ್ಲಿ ಕೊಟ್ಟಿದ್ದೀರಾ. ಮತ್ತೆ ಈಗ ಹೊಸದಾಗಿ ನಾನು ಭೇಟಿ ಮಾಡಕ್ ಸಾಧ್ಯ? ಒಂದೂವರೆ ತಿಂಗಳಿಂದ ಒಂದ್ 5 ತಿಂಗಳಿಂದ ನಾನು ಇಲ್ಲೇ ಎಲೆಕ್ಷನ್ ಇದ್ರಲ್ಲಿ ಇಲ್ಲೇ ಬ್ಯುಸಿ ಇದ್ದೀನಿ.
ಸರ್, ಲೋಗೋ ಡೌನ್ ಒಂಚೂರು ಇಲ್ಲಿ ಇಡ್ತೊಂಡ್ರಿ ಎಲ್ಲ.
ನಾನು ಬೆಂಗಳೂರಿಗೂ ಕೂಡ ಒಂದಿನ ಯಾವತ್ತೂ ಹೋಗಿಲ್ಲ, ಆಯ್ತಾ?
ಲೋಗೋ ಮೇಲಿದೆ, ಓಕೆನಾ?
ಬೆಂಗಳೂರು ಇವತ್ತವರೆಗೂ ಕೂಡ ಹೋಗಿಲ್ಲ. ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು, ಇವತ್ತವರೆಗೂ ಬೆಂಗಳೂರು ಕೂಡ ಹೋಗಿಲ್ಲ.
ಪವರ್ ಲೋಗೋ ಮೇಲೆ ಹಿಡಿಬೇಕು, ಆಡಿಯೋ ಲೋಗೋ ಡೌನ್ ಮಾಡ್ರಿ.
ಇನ್ನ DK Shivakumar ಅವರಾಗ್ಲಿ ಅಥವಾ ಬೇರೆ ಯಾರೋ ರಾಜಕಾರಣಿ ಭೇಟಿ ಮಾಡೋ ಅಂತ ಒಂದು ಸಂದರ್ಭ ಎಲ್ಲಿ ಬರುತ್ತೆ? ಹಿಂದೆ ಈಗ ನಮ್ ಕ್ಷೇತ್ರದ, ನಮ್ ಜಿಲ್ಲೆಯ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳ ದೃಷ್ಟಿಯಿಂದ ಹೌದು ಭೇಟಿ ಮಾಡಿದ್ವಿ, ಸೌಹಾರ್ದ ಭೇಟಿ ಇತ್ತು, ಭೇಟಿ ಮಾಡಿ ಬಂದ್ವಿ. ಒಂದು ಎರಡನೇದು, ಈಗ ಅವಾಗ್ಲೂ ಕೂಡ ಸೃಷ್ಟಿ ಮಾಡಿದ್ರಿ, ಏನೋ ರೇವಣ್ಣ ಅವ್ರ ಕುಟುಂಬ Congress ಹೋಗಕ್ಕೆ
ಕೇಬಲ್ ಎಲ್ಲ ಹೋಯ್ತು ನಮ್ಮ ಲೋಗೋ.
ಇರ್ಲಿ, ತೊಂದ್ರೆ ಇಲ್ಲ.
ಸಿದ್ಧತೆ ಮಾಡ್ಕೊಡ್ತಾರೆ, ಅದು ಇದು ಅಂತೆಲ್ಲ ಮಾಡಿ. ನೋಡಿ, ಈ ಹೂವಾಪೋಗಳನ್ನೆಲ್ಲ ಬಿಟ್ಟುಬಿಟ್ಟು ದಯಮಾಡಿ ಎಲ್ಲ ರಾಜ್ಯ ಜನತೆಗೆ ಒಂದು ಸ್ಪಷ್ಟನೆ ಇರ್ಲಿ. ಇದು ಯಾವುದೇ ತರ ಒಂದು ವಿಷಯಗಳಿಗೂ ಯಾವುದೇ ತರ ಒಂದು ದುರಾಸೆಗಳು ಇರಬಾರ್ದು ಅಂತ ಹೇಳಕ್ ಬಯಸ್ತೀನಿ.
ಸರ್, ಕಾರ್ಯಕರ್ತ
ಸರಿ, ಮುಜುಗರ ಗೊಂದಲ
ಯಾವ ಕಾರ್ಯಕರ್ತರು ಕೂಡ ಯಾರು ಗೊಂದಲದಿಲ್ಲ. ನಿನ್ನೆ ಕೂಡ ನಾವೆಲ್ಲ ಸಭೆಗಳು ಮಾಡ್ಕೊಂಡಿದೀವಿ. ಚುನಾವಣೆ ಯಾವ ರೀತಿ ಆಗಿದೆ, ಚುನಾವಣೆ ಎಲ್ಲೆಲ್ಲಿ ಯಾವ ನಮ್ಮ ತಾಲೂಕಲ್ಲಿ ಆಗ್ಬೋದು, ಹೋಬಳಿ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಕಾರ್ಯಕರ್ತರು ಕೂರ್ಸಿ ನಾವು ಸಭೆ ಮಾಡ್ಕೊಂಡು ಯಾವ ರೀತಿ ಏನಾಗಿದೆ ಅಂತ ಎಲ್ಲ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. 100ಕ್ಕೆ 100 ಭಾಗ ಪ್ರಜ್ವಲ್ ರೇವಣ್ಣ ಅವರು ಗೆಲ್ತಾರೆ.
ಸರ್, ಚುನಾವಣಾ ಸಂದರ್ಭದಲ್ಲಿ
DK Shivakumar ಬಹಳ ಚಾರ್ಜ್ ಮಾಡ್ತಾರೆ ಸರ್ ಈ ಸಬ್ಜೆಕ್ಟ್ ಅಲ್ಲಿ.
ನೋಡಿ, ಯಾರು ಏನ್ ಬೇಕಾದ್ರೂ ಚಾರ್ಜ್ ಮಾಡ್ಕೊಳ್ಳಿ. SIT formation ಆಯ್ತಂತೆ. SIT formation ಆಗಿರೋದು ಯಾವ ಉದ್ದೇಶಕ್ಕೋಸ್ಕರ ಫಾರ್ಮೇಶನ್ ಆಗಿದೆ, ಅದ್ರ ಏನ್ ಸಾಬೀತಾಗುತ್ತೆ ಎಲ್ಲರೂ ಕಾಯ್ದು ನೋಡೋಣ.
ಸರ್, ಚುನಾವಣಾ ಸಂದರ್ಭದಲ್ಲಿ ಈ ವಿಡಿಯೋಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಪ್ರಜ್ವಲ್ SIT ಯಾವತ್ತು ಬರ್ತಾರ?
ನೋಟಿಸ್ ಸರ್, ವಿಚಾರಣೆ.
ಪ್ರಜ್ವಲ್ ಯಾವತ್ ಬರ್ತಾರೆ?
ಸರ್.
ನನಗೆ ಅದ್ರ ಬಗ್ಗೆ
ಸರ್.
ರೇವಣ್ಣ ಅವ್ರು ಹೋಗ್ತಾರ ಸರ್?